ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಕಂಡು ನಮಗೆ ಖುಷಿಯಾಗಿದೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇವತ್ತಿನ ವಿಷಯ ಬಂದ್ಬಿಟ್ಟು ಆತ್ಮಗಳ ಕಾಟ. ಹೌದು, ಎಷ್ಟು ಸರಿ ಆತ್ಮಗಳ ಕಾಟದ ಬಗ್ಗೆ, ವಾಮಾಚಾರದ ಬಗ್ಗೆ, ಪ್ರಯೋಗ ದೋಷಗಳ ಬಗ್ಗೆ ಮಾತಾಡ್ತಾ ಇದ್ದೇವೆ. ನೋಡಿ, ತುಂಬಿ ತುಳುಕ್ತಾ ಇದೆ ಇಡೀ ಜಗತ್ತಿನ ತುಂಬ ಈ ವಾಮಾಚಾರ ಪ್ರಯೋಗಗಳು ತುಂಬಿ ತುಳುಕ್ತಾ ಇದ್ದಾವೆ. ಭಾರತವಷ್ಟೇ ಅಲ್ಲ, ಕರ್ನಾಟಕವಷ್ಟೇ ಅಲ್ಲ, ಅಮೇರಿಕಾದಲ್ಲೂ ಕೂಡ ಬ್ಲ್ಯಾಕ್ ಮ್ಯಾಜಿಕ್ ಅನ್ನ ಜನ ನಂಬ್ತಾರೆ, ಅದನ್ನ ಮಾಡ್ತಾರೆ, ಮಾಡಿಸ್ತಾರೆ. ಇವತ್ತಿನ ವಿಷಯ ನೋಡಿ, ಆತ್ಮಗಳ ಕಾಟ. ಆತ್ಮಗಳ ಕಾಟ ನೋಡಿ, ವಾಮಾಚಾರ ದೋಷ ಪ್ರಯೋಗ ಅಲ್ಲದಿದ್ದರೂ ಕೂಡ, ಆದ್ರೆ ಯಾರೂ ಕೂಡ ವಾಮಾಚಾರ ಮಾಡಿಸಿಲ್ಲ, ಯಾರೂ ಕೂಡ ಭಾನಮತಿ ಪ್ರಯೋಗ ಮಾಡಿಲ್ಲ, ಇನ್ಯಾವುದೇ ರೀತಿಯ ಮಾಟ ಮಂತ್ರ ಪ್ರಯೋಗ ಇಲ್ಲ, ಶತ್ರುಗಳು ಕಾಡಿಸ್ತಾ ಇಲ್ಲ, ಆದರೂ ಕೂಡ ಆತ್ಮಗಳ ಕಾಟ ಆಗಬಹುದು. ಹೇಗಪ್ಪ ಅಂತಂದ್ರೆ ನೋಡಿ, ನಿಮ್ಮ ಪೂರ್ವಜರಲ್ಲಿ ಯಾರಾದರೂ ಅಕಾಲಿಕ ಮರಣವನ್ನು ಹೊಂದಿದ್ದರೆ ಅಥವಾ ಯಾವುದಾದರೂ ಆಸೆಯನ್ನು ಇಟ್ಟುಕೊಂಡು ತದನಂತರ ಅವರು ಮರಣಿಸಿದ್ದರೆ, ಆಸೆ ಹಂಗೆ ಉಳಿದಿದ್ರೆ, ಅಥವಾ ಆಕ್ಸಿಡೆಂಟ್ಗಳಾಗಿದ್ದರೆ, ಅಥವಾ ಮತ್ತೊಂದು ಬಹಳ ಪ್ರಮುಖ ವಿಷಯ ಏನಪ್ಪ ಅಂದ್ರೆ, ಯಾರಿಗಾದರೂ ನಿಮ್ಮಿಂದಾಗಲಿ ನಿಮ್ಮ ಪೂರ್ವಜರಿಂದಾಗಲಿ, ಯಾರೇ ನಿಮ್ಮ ಮನೆತನದವರು ಯಾರೇ ಆದರೂ ಯಾರೋ ಒಬ್ಬರಿಗೆ ತೊಂದರೆಯನ್ನು ಕೊಟ್ಟು ಆ ತೊಂದರೆಗೆ ಒಳಪಟ್ಟವರು, ಪುರುಷ ಆಗಿರ್ಬೋದು ಸ್ತ್ರೀ ಆಗಿರ್ಬೋದು, ಆ ತೊಂದರೆಗೆ ಒಳಪಟ್ಟವರು ನಿಮ್ಮ ಮೇಲೆ ಶಾಪ ಹಾಕಿ ಕಣ್ಣೀರಿಟ್ಟು ಮೃತಪಟ್ಟಿದ್ದರೆ ಆ ಆತ್ಮಗಳು ಕೂಡ ನಿಮ್ಮನ್ನು ಕಾಡಬಹುದು, ನಿಮ್ಮ ಕುಟುಂಬದವರನ್ನು ಕಾಡಬಹುದು. ಅಷ್ಟೇ ಏಕೆ, ನಿಮ್ಮ ಮನೆಯಲ್ಲಿಯೇ ಬಂದು ನೆಲೆಸಬಹುದು. ಮತ್ತೆ ಹೇಳ್ತೇನೆ, ನಿಮ್ಮ ಪೂರ್ವಜರಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಅಕಾಲಿಕ ಮರಣ ಹೊಂದಿದ್ರೆ, ಏನಾದ್ರೂ ಆಸೆ ಇಟ್ಕೊಂಡಿದ್ರೆ, ಅಥವಾ ನಿಮ್ಮ ಕುಟುಂಬದವರಿಂದ, ನಿಮ್ಮ ಮನೆತನದವರಿಂದ ಯಾರಾದರೂ ತೊಂದರೆಗೆ ಒಳಪಟ್ಟು ನಿಮ್ಮ ಮೇಲೆ ಕೋಪವನ್ನಿಟ್ಕೊಂಡು ನಿಮಗೆ ಶಾಪ ಹಾಕಿ ಅವರು ತೀರ್ಕೊಂಡಿದ್ರೆ, ಆಗಲೂ ಕೂಡ ಈ ಎಲ್ಲ ಆತ್ಮಗಳು, ಅತೃಪ್ತ ಆತ್ಮಗಳು ನಿಮ್ಮ ಮೇಲೆ ಸೇಡು ತೀರಿಸ್ಕೋಬೇಕಂತ ನಿಮ್ಮ ಮನೆತನದ ಮೇಲೆ ಕೋಪದಿಂದ ನಿಮ್ಮ ಮನೆತನವನ್ನು ಹಾಳು ಮಾಡ್ತಾ ಸಾಗ್ಬಿಡುತ್ತೆ. ಅದು ನಿಮ್ಮ ಮನೆಯಲ್ಲಿಯೇ ಬಂದಿರಬಹುದು, ಅಥವಾ ನಿಮ್ಮ ಮನೆಯ ಹೊರಗಡೆ ಇರಬಹುದು, ಅಥವಾ ನಿಮ್ಮ ದೇಹದಲ್ಲಿಯೇ ಇರಬಹುದು. ಹೌದಾ? ಸುಳ್ಳ ಅಥವಾ ಸತ್ಯನ ಅಂತ ಹೇಳಿದ್ರೆ ನೋಡಿ, ಸಾಕಷ್ಟು ಜನ ಈ ರೀತಿ ಇರುವವರು ಕೂಡ ಕಾಲ್ ಮಾಡಿದ್ದಾರೆ. ಅವರಿಗೆ ಆಲ್ರೆಡಿ ಸಾಕಷ್ಟು ಶಾಸ್ತ್ರಿಗಳ ಹತ್ರ ಹೋಗಿ ತಿಳಿಸಿದ್ದಾರೆ ಈ ವಿಷಯ. ಆ ಶಾಸ್ತ್ರಿಗಳು ಕೂಡ ಹೀಗಾಗಿದೆ ಅಪ್ಪ ನಿಮಗೆ ಅಂತ ಹೇಳಿದ್ದಾರೆ. ಸಾಕಷ್ಟು ಪೂಜೆ ಪುನಸ್ಕಾರಗಳನ್ನು ಅವರು ಮಾಡಿಸಿದ್ದಾರೆ, ಹೋಮ ಹವನಗಳನ್ನು ಮಾಡಿಸಿದ್ದಾರೆ, ಆದ್ರೂ ಕೂಡ ಸರಿ ಹೋಗಿಲ್ಲ ಅಂತ ಬಂದಿದ್ದಾರೆ ನನ್ನ ಹತ್ರ. ಅವರಿಗೂ ಕೂಡ ನಾನು ಏನು ಸಲಹೆಯನ್ನು ನೀಡ್ತೇನೆ ಅಂದ್ರೆ, ನೋಡಿ, ವಿಶೇಷವಾಗಿ ಭಗವಂತನನ್ನ ಧ್ಯಾನಿಸಿ, ಭಗವಂತನನ್ನ ಪೂಜಿಸಿ, ಮಂತ್ರಗಳಿಂದ ನಿಮ್ಮ ಇನ್ಸೈಡ್ ಶಕ್ತಿಯನ್ನು ಹೆಚ್ಚಿಗೆ ಮಾಡಿಕೊಳ್ಳಿ. ಮಂತ್ರಗಳಿಂದ ನೋಡಿ, ಕಣಕಣವು, ನಿಮ್ಮ ಕಣಕಣವು ಶಕ್ತಿಯನ್ನ ಪಡೆಯಬಹುದು. ಆಗ ಈ ಏನು ವಾಮಾಚಾರ ಪ್ರಯೋಗ ಅಲ್ಲದ ಏನು ಆತ್ಮಗಳು ನಿಮ್ಮಲ್ಲಿ ಇರ್ತಾವಲ್ಲ, ಆ ಆತ್ಮಗಳು ಹೊರ ಹೋಗಲಿಕ್ಕೆ ಮೊದಲು ನೀವು ಯಾವ ದೇವರನ್ನಾದ್ರೂ ಪೂಜಿಸಿ, ವಿಶೇಷ ಮಂತ್ರಗಳನ್ನ ನಾನೇ ಹೇಳ್ಕೊಡ್ತೀನಿ ಬೇಕಾದ್ರೆ. ಆ ಮಂತ್ರಗಳನ್ನು ಧ್ಯಾನಿಸೋದ್ರಿಂದ ನಿಮಗೆ ಇನ್ಸೈಡ್ ಇಂದ ಶಕ್ತಿ ಹೆಚ್ಚಿಗೆ ಆಗ್ತದೆ. ದೇಹದಲ್ಲಿ, ಕಣಕಣದಲ್ಲಿ, ಮನಸ್ಸಿನಲ್ಲಿ ಹೀಗೆ ಹೆಚ್ಚಿಗೆ ಆದಾಗ ಆ ಆತ್ಮಗಳು ನಿಮ್ಮಲ್ಲಿ ನಿಲ್ಲಲು ಆಗುವುದಿಲ್ಲ, ನಿಮ್ಮ ದೇಹದಲ್ಲಿ ಇರಲಾಗುವುದಿಲ್ಲ, ನಿಮ್ಮ ಮನೆಯಲ್ಲೂ ಕೂಡ ಇರಲು ಆಗುವುದಿಲ್ಲ, ಸಾಧ್ಯವಿಲ್ಲ. ಹಾಗಾದಾಗ ಅವಕ್ಕೆ ಬೇರೆ ಆಪ್ಷನ್ ಇಲ್ಲ, ನಿಮ್ಮನ್ನು ಬಿಟ್ಟು ಹೋಗ್ಬೇಕು. ಆಗಬೇಕಾದರೆ ನೀವು ನಿಮ್ಮ ಶಾಸ್ತ್ರಿಗಳ ಹತ್ರನೇ ಹೋಗ್ಬಿಟ್ಟು ಯಾರಾದ್ರೂ ಏನು ಈ ಆತ್ಮಗಳನ್ನು ಉಚ್ಚಾಟನೆ ಮಾಡ್ತಾರಲ್ಲ, ಅವರ ಹತ್ರ ಹೋಗಿ ಈ ಕ್ಷುದ್ರ ಶಕ್ತಿಗಳನ್ನ, ಈ ಆತ್ಮಗಳನ್ನ ನೀವು ಉಚ್ಚಾಟನೆ ಮಾಡಿಸ್ಕೊಳ್ಳಿ. ತೆಗೆಸ್ಕೊಳ್ಳೋದಂತ ಗ್ರಾಮ್ಯ ಸಾಮಾನ್ಯ ಭಾಷೆಯಲ್ಲಿ ಹೇಳ್ಬೋದು. ಹೀಗೆ ಮಾಡಿಸ್ಕೊಳ್ಳಿ. ಆಗ ನಿಮಗೆ ಈ ಒಂದು ಆತ್ಮಗಳ ಕಾಟದಿಂದ ಮುಕ್ತಿ ದೊರೆಯುತ್ತದೆ.
ನೋಡಿ, ಮತ್ತೆ ಹೇಳ್ತೇನೆ, ಮಂತ್ರಗಳಿಂದ ಶಕ್ತಿ. ಯಾವ ಮಂತ್ರ ಧ್ಯಾನ ಮಾಡ್ಬೇಕಂತ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೇನೆ. ಅಕಸ್ಮಾತ್ ನೀವು ನೋಡಿಲ್ಲ ಅಂದ್ರೆ ನೋಡಿ, ಇಲ್ಲ ನೀವು ನೇರವಾಗಿ ನಮಗೆ ಕರೆ ಮಾಡಿ, ನಾವೇ ಯಾವ ಮಂತ್ರಗಳನ್ನು ಮಾಡಬೇಕು, ನಿಮಗೆ ಶಕ್ತಿ ಹೇಗೆ ತಗೋಬೇಕು ಮತ್ತು ನಿಮ್ಮ ಜಾತಕವನ್ನು ನೋಡ್ಬಿಟ್ಟು ಯಾವ ರೀತಿ ದೋಷಗಳಿದ್ದಾವೆ, ಪಿತೃದೋಷವಿದೆಯೋ ಅಥವಾ ಶನಿ ದೋಷವಿದೆಯೋ, ಕಾಳ ಸರ್ಪ ದೋಷವಿದೆಯೋ, ಮಂಗಳ ದೋಷವಿದೆಯೋ, ಅಥವಾ ಹಿಂದಿನ ಜನ್ಮದಲ್ಲಿ ಗುರುಗಳ ಸೇವೆ ನೀವು ಚೆನ್ನಾಗಿ ಮಾಡದಿದ್ರೆ ಗುರುದೋಷವೇ ಬಂದಿರುತ್ತೆ, ಸ್ತ್ರೀ ಶಾಪವಿದೆಯೋ, ಎಲ್ಲವನ್ನೂ ನಾವು ತಿಳಿಸ್ತೇವೆ. ಅದಕ್ಕೆ ಯಾವ ಪರಿಹಾರ ಅಂತಾನೂ ತಿಳಿಸ್ತೇವೆ. ನೀವು ನಿಮ್ಮೂರಲ್ಲೇ ನಿಮ್ಮ ಶಾಸ್ತ್ರಿಗಳ ಮುಖೇನನೇ ಆ ಪರಿಹಾರವನ್ನು ಮಾಡ್ಕೋಬಹುದು. ತದನಂತರ ಈ ಆತ್ಮಗಳ ಕಾಟ, ತೊಂದರೆ ನಿವಾರಣೆಗೆ ದಾರಿ ಭಗವಂತ ತೋರಿಸ್ತಾನೆ. ಅಂದ್ರೆ ಒಳ್ಳೆ ಶಾಸ್ತ್ರೀಯ ಪರಿಚಯ ಆಗ್ತದೆ. ತದನಂತರ ಇದನ್ನ ಆ ಶಾಸ್ತ್ರಿಗಳು ಉಚ್ಚಾಟನೆ ಮಾಡಬಹುದು. ಅಷ್ಟು ಶಕ್ತಿ ನಿಮ್ಮಲ್ಲಿ ರೈಸ್ ಆಗ್ಬೇಕು ಮೊದಲು. ಇಲ್ಲ ನಿಮ್ಗೆ ಯಾರೂ ಗೊತ್ತಿಲ್ಲ ಅಂದ್ರೆ ನಾವೇ ಹೇಳ್ತೇವೆ ಎಲ್ಲಿ ಹೋಗ್ಬೇಕು, ಹೇಗೆ ತೆಗೆಸ್ಕೋಬೇಕಂತ ಹೇಳ್ತೇವೆ. ನಮ್ ಕಡೆಯಿಂದನೇ ಸಲಹೆ ಕೊಡ್ತೇವೆ. ನೀವು ತೊಂದರೆಯಿಂದ ಪಾರಾಗಬಹುದು. ಹೀಗೆ ಹೇಳ್ತಾ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಕರೆ ಮಾಡಬಹುದು, ನಾವು ಸಲಹೆ ಕೊಡ್ತೇವೆ. ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಶುಭವಾಗಲಿ.